ಏನ್ ಪೃಥ್ವಿರಾಜ್, ನೀವು ದಿಢೀರನೆ ನಮ್ಮನೆಗೆ?
ಏನಿಲ್ಲ ಶೀಲಾ, ಫ್ಯಾಕ್ಟ್ರಿಗೆ ಸಂಬಂಧಪಟ್ಟ ಕೆಲಸವಿತ್ತು, ಸಿಟಿಗೆ ಹೋಗಿದ್ದೆ. ನಾನು ಬರುವಾಗ ಕಾರ್ ಕೈ ಕೊಟ್ಟಿತ್ತು, ಅದ ನಡ್ಕೊಂಡು ಹೋಗ್ತಾ ಇದ್ದೆ. ಅಷ್ಟರಲ್ಲಿ ನಿನ್ನ ನೆನಪಾಯ್ತು, ನೋಡ್ಕೊಂಡು ಹೋಗೋಣ ಅಂತ ಬಂದೆ. ಏನಿದು ನೀನು ಹುಟ್ಟಿರುವ ಸೀರೆ, ನಿನ್ನ ಸ್ಥಿತಿ, ಈ ಹಾಳು ಮನೆ, ಏನು?
ಏನ್ ಮಾಡ್ಲಿ ಪೃಥ್ವಿರಾಜ್, ಪ್ರೀತಿ ಎಂಬ ಮಾಯಿಗೆ ಕಟ್ಟು ಬಿದ್ದು ಹಣೆ ಬರಹಕ್ಕೆ ಹೊಣೆ ಯಾರು ಅನ್ನೋ ಹಾಗೆ ಆ ದೇವರು ಬರೆದ ನಿರ್ಣಯಕ್ಕೆ ತಲೆ ಬಾಗಬೇಕಲ್ವೇ?
ಶೀಲಾ, ಸುಂದರವಾದ ಹೂವು ದೇವರ್ಪಣೆಯಾಗಬೇಕೆಂದೇ ಹುಟ್ಟುತ್ತದೆ. ಆದರೆ ಯಾವ ಹೂವು ಮಸನಕ್ಕೆ ಹೋಗುವ ಶವಕ್ಕೆ ಅರ್ಪಣೆಯಾಗಬೇಕೆಂದು ಯಾವ ಹೂವು ಬಯಸುವುದಿಲ್ಲ.
ಹಾಗೆಂದ ಮಾತ್ರಕ್ಕೆ ಪೆಟ್ಟು ಬರಲಿಕ್ಕಾದೀತೆ ಪೃಥ್ವಿರಾಜ್? ಪಾಲಿಗೆ ಬಂದದ್ದು ಪಂಚಾಮೃತವೆಂದು ಅನುಭವಿಸಬೇಕು ಅಲ್ವೇ?
ಶೀಲಾ, ಸ್ವಚ್ಛಂದವಾಗಿ ಹಾರಾಡುತ್ತಿದ್ದ ಹಕ್ಕಿ ನೀನು ಇಂದು ಜೈಲು ಹಕ್ಕಿಯಾಗಿರುವೆ. ಅಂದ ಮಾತ್ರಕ್ಕೆ ನೀನು ಯೌವನದಲ್ಲಿ ಪಡಬೇಕಾದ ಸುಖವನ್ನು ಕಳೆದುಕೊಳ್ತೀಯ.
ನಾನೇನ್ ಮಾಡ್ಲಿ ಪೃಥ್ವಿರಾಜ್, ಕಂಡ ಕನಸುಗಳೆಲ್ಲ ಒಡೆದು ಹೋದ ಕನ್ನಡಿಯಂತಾಗಿದೆ ನನ್ನ ಮನಸ್ಸು. ಮನ ಬಿಚ್ಚಿ ಹಾರಾಡಬೇಕೆಂದ್ರೆ ಶಂಕರನ ಹೆಂಡತಿ ಎಂಬ ಕಟ್ಟಳೆಗಳು ನನ್ನನ್ನ ಕಟ್ಟಿ ಹಾಕ್ತಿವೆ. ಏನು ಮಾಡಬೇಕೆಂಬುದೇ ನನಗೆ ತಿಳಿಯದಂತಾಗಿದೆ.
ಶೀಲಾ, ಕಟ್ಟಳೆಯ ಸಮಾಜ. ಶೀಲಾ, ಈ ಸಮಾಜದಲ್ಲಿ ಕಟ್ಟಳೆ ಮಾಡಿದ ನಿಯಮವನ್ನು ಕತ್ತಲೆಯಲ್ಲಿ ಮತ್ತೊಬ್ಬರ ಗಾಡಿ ಹಾರುವ ಬಂಡ ಪಂಚಾಯಿತಿದಾರರೇ ತುಂಬಿಕೊಂಡಿದ್ದಾರೆ ಈ ನಿನ್ನ ಕೆಟ್ಟ ಸಮಾಜದಲ್ಲಿ. ಅಂದಾಗ ಇದಕ್ಕೆ ನೀನೇಕೆ ಭಯಪಡುವೆ?
ಹೊಟ್ಟೆಗೆ ಹಿಟ್ಟಿಲ್ಲದಿದ್ದರೂ ರತಿ ಸುಖ ಬೇಡುವ ಈ ಹೆಣ್ಣಿನ ಜೀವನಕ್ಕೆ ಮನಸ್ಸಿಗೆ ತೃಪ್ತಿ ನೀಡೋ ಗಂಡಿನ ತೋಳು ತೆಕ್ಕೆ ಬೇಕು ಅಂತ ಮನಸ್ಸು ಹಾತೊರಿತಾ ಇದೆ. ಬಟ್ ಕೂಡಿದ ಮನೆಯಲ್ಲಿ ತಂದೆಯ ಮಾತಿಗೆ ತಕ್ಕಂತೆ ಕುಣಿಯೋ ಗಂಡನಿಂದ ಇದನ್ನ ಕೊಡಲು ಸಾಧ್ಯವೇ?
ಶೀಲಾ, ಇದು ಜೀವನ ಮತ್ತೆ ಮತ್ತೆ ಹುಟ್ಟಿ ಬರಲು ಇದು ಹುಲ್ಲು ಜೀವನವಲ್ಲ. ಸಿಕ್ಕ ಸಮಯವನ್ನು ವ್ಯರ್ಥ ಮಾಡದೆ ಸುಖ ಪಡಬೇಕು. ಏನಂತೀಯ?
ಸುಖ ಅನುಭವಿಸಬೇಕೆಂದು ಸರಿಯಿಲ್ಲದ ದಾರಿಯನ್ನು ಆಯ್ದುಕೊಂಡ್ರೆ ಒಪ್ಪುವುದೇ ಈ ಸಮಾಜ.
ಶೀಲಾ, ನೀನು ಎಷ್ಟು ಸಾರಿ ವಿಚಾರ ಮಾಡಿದರೂ ನಿನಗೆ ಸಿಗುವುದು ಒಂದೇ ಉತ್ತರ, ಅದು ಪ್ರೇಮ ಸುಖ. ಇದಕ್ಕೆ ನೀನು ಒಪ್ಪಿದರೆ ನಾನಾಗುವೆ ನಿನ್ನ ಪ್ರೇಮದ ರಸ. ಏನಂತೀಯ?
ಹಾಗಾದ್ರೆ ಹುಚ್ಚದ್ದು ಕುಣಿತಿರೋ ನನ್ನ ಯೌವನವನ್ನ ಮುಚ್ಚಿಡೋದನ್ನ ಬಿಟ್ಟು ಸುಖದ ಸುಪ್ಪತ್ತಿಗೆಯಲ್ಲಿ ತೇಲಾಡುವಂತೀಯ?
ಹೌದು ಶೀಲಾ, ಸಾವಿರ ಸಾರಿ ವಿಚಾರಿಸಿದರು ಇದೇ ಕೊನೆಗೆ ಸಿಗುವುದು ಒಂದೇ ಉತ್ತರ. ಇದಕ್ಕೆ ನೀ ಏನಂತೀಯ?
ಪೃಥ್ವಿರಾಜ್, ಒಂದು ವೇಳೆ ನಮ್ಮ ಪ್ರಣಯದ ನಾಟಕ ನನ್ನ ಗಂಡನ ಮನೆಯವರಿಗೆ ಗೊತ್ತಾದ್ರೆ ನನ್ನ ಗತಿ?
ಶೀಲಾ, ವಿದ್ಯಾವಂತನಾದರೂ ಬುದ್ಧಿ ಇಲ್ಲದ ನಿನ್ನ ಗಂಡ, ಇನ್ನು ಬಡತನದ ಬೇಗೆಯಲ್ಲಿ ಬಳಲುತ್ತಿರುವ ನಿನ್ನ ಮಾವ, ಅಪ್ಪ ಹಾಕಿದ ಆಲದ ಮರವೆಂದು ಅದಕ್ಕೆ ನೀರೆರೆಯುವ ನಿನ್ನ ಅಕ್ಕ ಭವ, ಅವರಿಗೆ ನೀನು ಅಂಜುತ್ತೀಯ. ಶೀಲಾ, ನೀನೇನು ಚಿಂತೆ ಮಾಡಬೇಡ. ಹಾಗೇನಾದರೂ ಒಂದು ವೇಳೆ ಆದರೆ ಆ ಕ್ಷಣದಲ್ಲೇ ನಾನು ನಿನ್ನನ್ನು ನನ್ನ ಮನದ ಮಹಾರಾಣಿಯನ್ನಾಗಿ ಮಾಡಿಕೊಳ್ಳುವೆ. ನೀನ್ಯಾಕೆ ಚಿಂತೆ ಮಾಡುವೆ?
ಚೇಚೆ, ಹಾಗೇನೂ ಇಲ್ಲ ಪೃಥ್ವಿರಾಜ್. ಇಷ್ಟು ದಿನ ಚಿಂತೆಯಲ್ಲಿದ್ದ ನನ್ನ ಮನಸ್ಸನ್ನ ಹಗುರ ಮಾಡಿದ ಹಮ್ಮಿರ ನೀನು. Come on my darling.
ಹಾಗಾದರೆ ಸುರಿಸು ನಿನ್ನ ಸಿಹಿಮುತ್ತಿನ ಸುರಿಮಳೆಯನ್ನು.
ಈ ಸಂಗಮ ನಮಗಿಂದು ಸಂಭ್ರಮ, ಈ ಸಂಗಮ ನಮಗಿಂದು ಸಂಭ್ರಮ. ಸುಂದರ ಲೋಕದ ಆಗಸದಲ್ಲಿ ನೀನೇ ಅನುಪಮ, ಸುಂದರ ಲೋಕದ ಆಗಸದಲ್ಲಿ ನೀನೇ ಅನುಪಮ. ಈ ಸಂಗಮ ಸಂಗಮ ಸಂಗಮ.
ನನ್ನ ಬಾಳ ಪುಟ ಪುಟದಲ್ಲಿ ಎಂದು ನೀನು ಅಚ್ಚಾಗಿರು. ನನ್ನ ಬಾಳ ಪುಟ ಪುಟದಲ್ಲಿ ಎಂದು ನೀನು ಅಚ್ಚಾಗಿರುವೆ. ನನ್ನ ಬಾಳ ದೇವತೆ ನೀನು, ಬಾಳ ಭಾಗ್ಯದ ಜ್ಯೋತಿ ನೀನು, ನನ್ನ ಮನಸ್ಸಿನ ದೇವತೆ ನೀನು, ಬಾಳ ಭಾಗ್ಯದ ಜ್ಯೋತಿ ನೀನು. ಈ ಸಂಗಮ ನಮಗಿಂದು ಸಂಭ್ರಮ. ಈ ಸಂಗಮ ನಮಗಿಂದು ಸಂಭ್ರಮ. ಈ ಸಂಗಮ ನಮಗಿಂದು ಸಂಭ್ರಮ. ಸುಂದರ ಲೋಕದ ಆಗಸದಲ್ಲಿ ನೀನೇ ಅನುಪಮ. ಸುಂದರ ಲೋಕದ ಆಗಸದಲ್ಲಿ ನೀನೇ ಅನುಪಮ. ಈ ಸಂಗಮ ಸಂಗಮ ಸಂಗಮ. ಲಾ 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 ಲಾ.
ಹಾ ಶೀಲಾ, ನಮ್ಮ ಮುಂದಿನ ಭೇಟಿ.
ಮತ್ತೆ ಯಾರು ಇಲ್ಲದ ಸಮಯ ಸಿಕ್ಕಾಗ ಹೇಳಿ ಕಳಿಸುವೆ.
ಓಕೆ ಶೀಲಾ, ಬಾಯ್.
ಹೋಗು ಶೀಲಾ, ಹೋಗು. ಇಂದು ನೀನು ನಾನು ಹಾಕಿದ ಗಾಳಕ್ಕೆ ಸಿಕ್ಕ ಮೀನು. ನಾನು ಆಡಿಸಿದಂತೆ ಆಡಲೇಬೇಕು. ಜಯರಾಜ್, ಇನ್ನು ಮುಂದೆ ನೋಡು ಈ ಕಪಟಕಾರ ಸ್ಥಾನದ ನಾಟಕದ ಖಳನಾಯಕನ ಕುತಂತ್ರವನ್ನು.
ಯಾಕೋ ಕಾಡು ಮೃಗವೊಂದು ನಾಡಿನತ್ತ ಬಂದಂತೆ ಕಾಣುತ್ತಿದೆಯಲ್ಲ.
ಕಾಡಿನಲ್ಲಿ ಆಹಾರ ಸಿಗದಕ್ಕಾಗಿ ನಾಡಿಗೆ ಬರುವುದು ಕಾಡು ಪ್ರಾಣಿಗಳ ಲಕ್ಷಣವಲ್ಲವೇ ಮಿಸ್ಟರ್ ಅರ್ಜುನ?
ಕಾಡು ಪ್ರಾಣಿ ನಾಡಿಗೆ ಬಂದಾಗ ನಾಡಿನ ಜನಗಳು ಕಲ್ಲು ಬಡಿಗೆಯಿಂದ ಬಡಿದು ಕೊಲ್ಲುವರಬೇಕೆಂದು ಅರಿವಿರಬೇಕಲ್ಲವೇ ಮಿಸ್ಟರ್ ಪೃಥ್ವಿರಾಜ್?
ಅರ್ಜುನ, ಮಾಂಸದ ರುಚಿ ಕಂಡ ಕಾಡು ಪ್ರಾಣಿಗಳಿಗೆ ಜೀವದ ಭಯವಿರುವುದಿಲ್ಲ, ಹಸಿವು ಇಂಗಬೇಕಷ್ಟೇ. ಈ ಕಾಡು ಪ್ರಾಣಿಗೆ ಊಟನೂ ಸಿಕ್ಕಾಯ್ತು, ಅದು ಹೊಟ್ಟೆ ತುಂಬ ತೃಪ್ತಿಯಿಂದ ಊಟ ಮಾಡಿದ್ದು ಆಯ್ತು. ನಾನಿನ್ನು ಬರ್ಲಾ ಮಿಸ್ಟರ್ ಅರ್ಜುನ? ಅರ್ಜುನ, ಇನ್ನು ಮುಂದೆ ನೋಡು ನಿನ್ನ ತುಂಬು ಕುಟುಂಬದ ಜೀವನ. ನಿನ್ನ ಕುಟುಂಬದಲ್ಲಿನ ಹಕ್ಕಿ ನನ್ನ ಕೈಗೆ ಸಿಕ್ಕಾಯ್ತು. ಆ ಹಕ್ಕಿಯಿಂದಲೇ ನಿನ್ನ ಮನೆ, ನಿನ್ನ ಮನೆ ಛಿದ್ರ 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 ಮಾಡುವುದೇ ಮಾಡುವುದೇ.
ಗಂಗಾ, ಗಂಗಾ, ಏ ಗಂಗಾ, ಯಾರಿದ್ದೀರ ಮನೆಯಲ್ಲಿ?
ಮಾವ, ಅಕ್ಕ ಮನೆಯಲ್ಲಿಲ್ಲ. ಇವತ್ತು ಮಂಗಳವಾರ, ಪೂಜೆಗೆಂದು ದುರ್ಗಾದೇವಿ ದೇವಸ್ಥಾನಕ್ಕೆ ಹೋಗಿದ್ದಾಳೆ. ಇನ್ನೇನ್ ಬರಬಹುದು?
ನೋಡು ಶೀಲಾ, ಮನೆ ಹತ್ತಿರ ಯಾರಾದರೂ ಬಂದಿದ್ದಾರೆ ನಮ್ಮ?
ಇಲ್ಲ ಮಾವ, ಬೆಳಗ್ಗೆಯಿಂದ ಯಾರು ಬಂದಿಲ್ಲ. ಯಾಕೆ?
ಯಾಕಿಲ್ಲಮ್ಮ, ಕಳ್ಳ ಬೆಕ್ಕೊಂದು ಮನೆಯಲ್ಲಿ ಯಾರೂ ಇಲ್ಲದ ಸಮಯ ನೋಡಿ ಹಾಲು ಕುಡಿಯಲು ಹೊಂಚು ಹಾಕುತ್ತಾ ಕುಳಿತಿತ್ತು. ಮನೆಯ ಮಾಲೀಕ ಬಂದ ತಕ್ಷಣ ಬಾಲ ಮುದುಡಿಕೊಂಡು ಓಡಿ ಹೋಯ್ತಮ್ಮ. ಅದಕ್ಕೆ ಕೇಳಿದೆ.
ಹೋಗ್ಲಿ ಬಿಡು ಮಾವ, ಕದ್ದು ಹಾಲು ಕುಡಿಯೋದು ಬೆಕ್ಕಿನ ಲಕ್ಷಣ. ಇದು ಇಂದು ನಿನ್ನೆಯ ಮಾತಲ್ವಲ್ಲ, ತಲತಲಾಂತರದಿಂದಲೂ ನಡೆದುಕೊಂಡು ಬಂದಿರೋ ಬೆಕ್ಕಿನ ಹುಟ್ಟುಗುಣ. ಅಂದಾಗ ನಾವೇನು ಮಾಡ್ಲಿಕ್ಕೆ ಸಾಧ್ಯ?
ಹೌದು ಗಂಗಾ, ಹೌದು ಶೀಲಾ, ಕದ್ದು ಹಾಲು ಕುಡಿಯುವ ಬೆಕ್ಕುಗಳಿರುವ ಈ ಸಮಾಜದಲ್ಲಿ ತುಂಬಿದ ಹಾಲಿನ ಬಿಂದಿಗೆಯನ್ನು ತೆರೆದಿಡುವ ಮುಟ್ಟಾಳ ಮನೆತದ ಮಾಲೀಕ ನಾನಲ್ಲ. ಬೆಕ್ಕು ಬರುವ ದಾರಿಯನ್ನೇ ಅರಿತು ಅದಕ್ಕೆ ಬಿಸಿ ನೀರಿನಿಂದ ಭಯ ಹುಟ್ಟಿಸಿ ಭಯ ಹುಟ್ಟಿಸುವ ಮಾನವಂತರ ಮನೆತನವಮ್ಮ ಇದು, ಮಾನವಂತರ ಮನೆತನ.
ಮಾವ, ಹೆದರಿಸಿದ ಮಾತ್ರಕ್ಕೆ ಬೆಕ್ಕು ಮನೆಗೆ ಬರದಿರಬಹುದು, ಆದ್ರೆ ಹಾಲು ಕುಡಿಯೋದನ್ನ ಬಿಟ್ಟು ಬದುಕಲು ಸಾಧ್ಯವೇ?
ನೋಡು ಶೀಲಾ, ಕದ್ದು ಹಾಲು ಕುಡಿಯುವುದು ಬೆಕ್ಕಿನ ಕೆಟ್ಟ ಗುಣ. ಆದರೆ ಹಾಲು ಕುಡಿದೇ ತೀರುತ್ತೇನೆಂದರೆ ಬೇಟೆಗಾರ ರಚಿಸಿದ ಬಲೆಯಲ್ಲಿ ಬಿದ್ದು ಸಾಯುವುದು ಖಚಿತವಲ್ಲವೇ?
ಮಾವ, ಸಾಯ್ಲಿಕ್ಕೇನು ಅದು ಮಣಿಯಲ್ಲಿ ಸಾಕಿದ ಬೆಕ್ಕಲ್ಲ, ಕಾಡಲ್ಲಿ ಬೆಳೆದ ಕಾಡು ಬೆಕ್ಕು. ಇನ್ನು ಜೀವ ಕಳೆದುಕೊಳ್ಳೋದೆಲ್ಲಿಯ ಮಾತು?
ಶೀಲಾ, ಬೇಟೆಗಾರ ಬೇಟೆಯಾಡುವುದು ಕಾಡು ಪ್ರಾಣಿಯನ್ನೇ ಹೊರತು ಸಾಧು ಪ್ರಾಣಿಯನ್ನಲ್ಲ.
ಹಾಗಾದ್ರೆ ಬೇಟೆಯಾಡುವ ಬೇಟೆಗಾರನ ದಾರಿ ತಪ್ಪಿಸೋ ಪ್ರಾಣಿಗಳೆಷ್ಟಿಲ್ಲ ಮಾವ?
ನೋಡು ಶೀಲಾ, ಕುಂಬಾರ ಮಾಡಿದ ಮಡಿಕೆಯಲ್ಲಿ ಹಾಲನ್ನು ತುಂಬಿಸಿ ಆ ಹಾಲನ್ನು ಕಾಯುವ ಜವಾಬ್ದಾರಿ ನಿನ್ನದು ಎಂದು ಕಟ್ಟಪ್ಪಣೆ ಮಾಡಿದರೆ ಕಾದಿತು ಆ ಮಣ್ಣಿನ ಮಡಿಕೆ. ಆ ಮಣ್ಣಿನ ಮಡಿಕೆಗೆ ಇರುವ ನಿಯತ್ತು ಅದರೊಳಗಿರುವ ಹಾಲಿಗೂ ಸಹ ಇರಬೇಕಾಗುತ್ತದೆ ಅಲ್ಲವೇ?
ಹಾಗಾದ್ರೆ ಜವಾಬ್ದಾರಿಯಿಂದ ಕಾಯುವ ಮಣ್ಣಿನ ಮಡಿಕೆಯಲ್ಲಿ ತುಂಬಿದ ಹಾಲಿಗೆ ಒಂದು ತೊಟ್ಟು ಹುಳಿ ಬಿದ್ರೆ ಅವಾಗ ಏನ್ ಮಾಡ್ತೀಯಾ ಮಾವ?
ಹೌದು ಶೀಲಾ, ತುಂಬಿದ ಹಾಲಿನ ಬಿಂದಿಗೆಯಲ್ಲಿ ಒಂದು ತೊಟ್ಟು ಹುಳಿ ಬಿದ್ದರೆ ಇಡೀ ಹಾಲಿಗೆ ಹಾಲೇ ಕೆಡುತ್ತದೆ ನಿಜ. ಅದಕ್ಕೆ ಕವಿ ಗುರುರಾಜರು ಒಂದು ಮಾತು ಹೇಳಿದ್ದಾರೆ, ಎಚ್ಚರ ತಂಗಿ ಎಚ್ಚರ, ಕಾಮದ ಹುಚ್ಚರಿರುವರು ಈ ಕಲಿಯುಗದಲ್ಲಿ ಎಚ್ಚರ ಅಂತ.
ಒಂದು ವೇಳೆ ಹುಳಿ ಬಿದ್ದ ಹಾಲು ಕೆಟ್ಟು ಹೋಗುತ್ತೆ ಅನ್ನೋ ಈ ಸಮಾಜ ಅದೇ ಹುಳಿ ಹಿಂಡಿದ ಹಾಲಿನಿಂದ ಮಜ್ಜಿಗೆ ಮೊಸರನ್ನ ತಯಾರಿಸಿ ಊಟ ಮಾಡಿ ಆನಂದಿಸಿರೋದನ್ನ ನೀವು ನೋಡಿರ್ಬೇಕಲ್ವೇ ಮಾವ?
ಹೌದು ಶೀಲಾ, ಹುಳಿ ಬಿದ್ದ ಹಾಲಿನಿಂದ ಮಜ್ಜಿಗೆ ಮೊಸರು ಮಾಡುವುದು ಸಹಜ. ಆದರೆ ಮಾನವಂತರ ಮನೆಯಲ್ಲಿ ಮೀಸಲಿಟ್ಟ ಹೆಪ್ಪಿನಿಂದ ಮಾಡಿದ ಮಜ್ಜಿಗೆ ಮೊಸರು ತಂಪಾದ ಸುವಾಸನೆ ಬೀರುತ್ತದೆ. ತಿನ್ನಲು ಎಷ್ಟು ಬೇಕಾದರೂ ದಿನ ಇಟ್ಟು ತಿನ್ನಬಹುದು. ಆದರೆ ಬೇರೆಯವರು ಹುಳಿ ಹಿಂಡಿದ ಮಾಡಿದ ಮಜ್ಜಿಗೆ ಮೊಸರು ಕೆಟ್ಟ ವಾಸನೆ ಬೀರುತ್ತದೆ. ಅದನ್ನು ತಿನ್ನಲು ಹೋದರೆ ಕೆಟ್ಟ ಹುಳವಾದಿತೆ ಹೊರತು ಸುವಾಸನೆ ಬೀರುವುದಿಲ್ಲ.
ಕೆಟ್ಟು ಹೋಗೋ ಮಜ್ಜಿಗೆ ಮೊಸರನ್ನ ಕಡುಗೋಲಿನಿಂದ ಕಟ್ಟಿದು ಬೆಣ್ಣೆ ಮಾಡಿ ಇಟ್ಟು ತಿನ್ನಬಹುದಲ್ಲ ಮಾವ?
ನೋಡು ಶೀಲಾ, ಖಡ್ಗೋಲಿನಿಂದ ಕಡಿದ ಆ ನಿನ್ನ ಬೆಣ್ಣೆ ಬೇಡುವ ಜನರು ಬಂದಾಗ ನೀ ಅವರ ಕೈಗೆ ಇಟ್ಟಾಗ ಅದನ್ನು ತಿನ್ನುವ ಬಾಯಿ ಸುಮ್ಮನಿರಬಹುದು. ಆದರೆ ಅದರ ವಾಸನೆಯನ್ನರಿತ ಮೂಗು ಹೇಳುತ್ತೆ, ಇದು ಮಾನವಂತರ ಮನೆತನದ ಬೆಣ್ಣೆ ಅಲ್ಲ ಅಂತ. ನೋಡು ಶೀಲಾ, ಹೆಣ್ಣಿಗೆ ಈ ಭಾರತದ ಪರಂಪರೆಯಲ್ಲಿ ಒಂದು ಇತಿಹಾಸವಿದೆ. ಕಾರ್ಯಸು ದಾಸಿ ಕರುಣೇಶು ಮಂತ್ರಿ ಶಯನೇಶು ರಂಭ ಭೂತೇಶು ಮಾತಾ ರೂಪೇಶು ಲಕ್ಷ್ಮಿ ಕ್ಷಮೆಯಾ ಧರಿತ್ರಿ ಸುಮತಿ ಸುಮತಿ ಶ್ರೀಮತಿ ಆರು ಗುಣಗಳೇ ನಿನಗಾರತಿ ಅಂತ. ಆರು ಗುಣಗಳನ್ನು ಹೊತ್ತು ಜಗವ ಬೆಳಗುವ ಹೆಣ್ಣಿಗೆ ಹೇಳಿದ್ರು ಗಾರತಿ ಅಂತ ಕರೆದ್ರು. ಆದರೆ ಹರೆಯದ ಮಬ್ಬಿನಲ್ಲಿ ಕಂಡ ಕಂಡ ಮಿಂಡನ ಜೊತೆ ಸೆರಗು ಹಾಸುವ ಹೆಣ್ಣಿಗೆ ಹೇಳಿದ್ರು ಹಾದರಗಿತ್ತಿ ಅಂತ ಕರೆದ್ರು. ನೋಡು ಶೀಲಾ, ಹೆಣ್ಣು ಎಷ್ಟೇ ಕದ್ದ ಮುಚ್ಚಿ ಹಾದರ ಮಾಡಿದ ಹಡಿದ ಮಗುಗೆ ಸೂಳೆಯ ಮಗ ಅಂತಾರೆ ಹೊರತು ಗಾರತಿ ಮಗ ಅನ್ನೋದಿಲ್ಲ ಈ ಸಮಾಜದಲ್ಲಿ.
ಅಂದ್ರೆ ಏನ್ ಮಾವ, ನೀವು ಮಾತನಾಡೋ ರೀತಿಯನ್ನ ನೋಡಿದ್ರೆ ನಾನೇ ತಪ್ಪು ಮಾಡಿದಂತೆ ಮಾತನಾಡ್ತಾ ಇದ್ದೀರಾ?
ನೋಡು ಶೀಲಾ, ಹೆಣ್ಣನ್ನು ನೋಡಿದ ತಕ್ಷಣ ಕೈ ಮುಗಿಯುವ ಸೋದರತೆ ಭಾವನೆ ಬರಬೇಕೇ ಹೊರತು ಕಣ್ಸನ್ನೆ ಮಾಡಿ ಕತ್ತಲಲ್ಲಿ ಕರೆಯುವ ಹಾದರತೆ ಭಾವನೆ ಅಲ್ಲ.
ಹಿಂದೆ ಅಕ್ಕ ಮಹಾದೇವಿ ಬೆತ್ತಲೆಯಾಗಿದ್ದರೂ ಸಹ ಜನ ಅವಳ ಪಾದವನ್ನೇ ನೋಡುತ್ತಿದ್ದರೆ ಹೊರತು ಅವಳ ಎದೆಯನ್ನಲ್ಲ. ಇಂದು ನೀನು ಎಷ್ಟೇ ಮೈ ತುಂಬ ರವಿಕೆ ತಟ್ಟು ನೆಲಗದುರುವಂತೆ ನೆಲ ನೋಡಿಕೊಂಡು ಬಂದರು ಜನ ನಿನ್ನ ಎದೆಯನ್ನೇ ನೋಡುತ್ತಾರೆ ಹೊರತು ನಿನ್ನ ಪಾದವನಲ್ಲ. ಇಷ್ಟೆಲ್ಲ ತಿಳಿಸಿ ಹೇಳಕ ಇದು ಅಕ್ಕ ಮಹಾದೇವಿ ಕಾಲನೂ ಅಲ್ಲ, ಅಲ್ಲಮ ಮಹಾಪ್ರಭುಗಳು ಮತ್ತೆ ಹುಟ್ಟಿ ಬರೋದು ಇಲ್ಲ. ನೋಡು ಶೀಲಾ, ಗಂಡು 10 ಸಾರಿ ಬಿದ್ದೆದ್ದರು ಅದು ಬಂಗಾರ, ಗಂಡು 10 ಸಾರಿ ಬಿದ್ದೆದ್ದರು ಅದು ಬಂಗಾರ, ಹೆಣ್ಣು ಒಂದೇ ಒಂದು ಸಾರಿ ಬಿದ್ದೆದ್ದರು ಅದು ಎಂದಿಗೂ ಆಗದು ಉದ್ಧಾರ. ಇದುವೇ ಈ ಸಮಾಜದಲ್ಲಿರುವ ವೀರಗರತಿಯರ ನಿರ್ಧಾರ. ನೋಡು ಶೀಲಾ, ಇದನ್ನೆಲ್ಲ ಅರಿತುಕೊಂಡು ನಡೆದರೆ ಹೆಣ್ಣು ಮನೆಗಾಗುವಳು ನಾರಿ, ಇದನ್ನು ಮರೆತು ನಡೆದರೆ ಊರಿಗಾಗುವಳು ಮಹಾಮಾರಿ. ನಿಮ್ಮ ಅಕ್ಕ ಬರ್ತಾ ಇದ್ದಾಳೆ, ಇದನ್ನ ಇಲ್ಲಿಗೆ ಬಿಟ್ಬಿಡು.
ಏನ್ರಿ ಸೊಸಿ ಭಾವ ಸೇರಿ ಏನೋ ಗಂಭೀರವಾದ ವಿಚಾರ ಮಾಡುವಂತೆ ಕಾಣ್ತಿದೆ.
ಏನಿಲ್ಲ ಗಂಗಾ, ಶೀಲಾ ಈ ಮನೆಗೆ ಹೊಸಬಳಲ್ಲ, ಈ ಮನೆಯ ನೀತಿ ರೀತಿಯನ್ನು ಹೇಳಿಕೊಡ್ತಾ ಇದ್ದೆ.
ಏನ್ರಿ, ನನ್ನ ತಂಗಿನ ಅಷ್ಟೊಂದು ದಡ್ಡಿ ಅಂತ ತಿಳಿದುಕೊಂಡಿದ್ದೀರಾ? ವಿದ್ಯಾವಂತೆ, ಬುದ್ಧಿವಂತೆ, ಮೇಲಾಗಿ ನನ್ನ ಮೈದುನನಿಗೆ ತಕ್ಕ ರೂಪವಂತೆ.
ಗಂಗಾ, ನೀನು ವರ್ಣಿಸಿದ ರೀತಿ ನಿನ್ನ ತಂಗಿಗೆ ಇಷ್ಟವಾಗ್ಲಿಲ್ಲ ಅಂತ ಕಾಣ್ತದೆ, ಅದಕ್ಕೆ ಹೋಗಿಬಿಟ್ಟಳು.
ದೇವಸ್ಥಾನಕ್ಕೆ ಹೋಗಿ ನಾನು ಏನ್ ಬೇಡಿಕೊಂಡು ಬಂದೆ ಗೊತ್ತಾ? ಈ ನಮ್ಮ ಮನೆತನ ಹೀಗೆ ನಗುನಗುತ್ತಾ ಇರಲಿ, ಆದಷ್ಟು ಬೇಗ ಈ ನನ್ನ ಮುದ್ದಾದ ಗಂಡನಿಗೆ ಮುದ್ದಾಡೋದಕ್ಕೆ ಒಂದು ಮಗುವನ್ನು ಕರುಣಿಸಿ ಎಂದು ಬೇಡಿಕೊಂಡೆ.
ಮಕ್ಕಳನ್ನು ದಯಪಾಲಿಸುವ ದೇವರು ಇಲ್ಲೇ ನಿಂತಿರುವಾಗ ಕಂಡ ಕಂಡ ದೇವರಿಗೆ ಹರಕೆ ಒತ್ತರೆ ಗಂಡನಿಲ್ಲದೆ ಮಕ್ಕಳಾದವೇ.
ಅಂದ್ರೆ ದಯಪಾಲಿಸೋ ದೇವರಿಗೆ ಏನು ಬೇಕಾಗಿದೆ?
ನೋಡು ಶೀಲಾ, ನೋಡು ಗಂಗಾ, ನಿನ್ನನ್ನು ಮುದ್ದು ಮುದ್ದು ಅಪ್ಪ ಅಪ್ಪಿ ಮುದ್ದಾಡುವ ಒಂದು ಗಂಗಾ, ಹೆಣ್ಣು ಒಂದು ಕೆಲಸದ ಗಂಡು ಒಂದು ಕೆಲಸದ ಮೇಲೆ ಹೊರಗಡೆ ಹೊರಟಾಗ ಆಗ ಒಂದು ಹಿರಿಯರು ಒಂದು ಮಾತು ಹೇಳಿದ್ದಾರೆ, ಗಂಡನಾದವನು ಹೊರಗಡೆ ಹೊರಡುವಾಗ ಹೆಂಡತಿಯಾದವಳು ಒಂದು ಮುಗುಳ್ನಗೆಯಿಂದ ಒಂದು ಸಿಹಿ ಮುತ್ತು ಕೊಟ್ಟು ಕಳಿಸಿದರೆ ಅದರ ಮಜಾನೇ ಬೇರೆ.
ಈಗ ಬೇಕಾ ಮುತ್ತು?
ಕೊಟ್ರೆ ನಾವೇನು ಬ್ಯಾಡನ್ನಲ್ಲ.
ನನ್ನೊಲವೇ ಬಾರಿ ನನ್ನ ಚೆಲುವೆ ಬಳಿ ಬಾ, ಬಳಿ ಬಂದು ಸಿಹಿ ಮತ್ತು ನೀಡು, ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಹಕ್ಕೆ.
ಓ ಗೆಳತಿ ನನ್ನ ಮಡದಿ, ಓ ಗೆಳತಿ ನನ್ನ ಮಡದಿ, ನನ್ನ ಬಾಳಿಗೆ ಬೆಳಕಾದಿನಿ, ನನ್ನ ಉಸಿರಿಗೆ ಉಸಿರಾದಿನಿ, ನೀನು ನೀನು.
I love you.
ಸಿಹಿ ಮುತ್ತಿನ ಕಾಣಿಕೆ ನೀ ಬಾರ ನನ್ನ ಸನಿಹಕ್ಕೆ, ಸಿಹಿ ಮುತ್ತಿನ ಕಾಣಿಕೆ ನೀ ಬಾರ ನನ್ನ ಸನಿಹಕ್ಕೆ. ಓ ಗೆಳೆಯ ನನ್ನ ಒಡೆಯ, ಓ ಗೆಳೆಯ ನನ್ನ ಒಡೆಯ.
I love you.
ಸಿಹಿ ಮುತ್ತಿನ ಕಾಣಿಕೆ ನೀ ಬಾರ ನನ್ನ ಸನಿಹಕ್ಕೆ, ಸಿಹಿ ಮುತ್ತಿನ ಕಾಣಿಕೆ ನೀ ಬಾರ ನನ್ನ ಸನಿಹಕ್ಕೆ. ನನ್ನೊಲವೇ ಬಾರಿ, ನನ್ನ ಚೆಲುವೆ ಬಳಿ ಬಾ, ಬಳಿ ಬಂದು ಸಿಹಿ ಮುತ್ತು ನೀಡು.
ಅಗ್ನಿ
ಸಿಹಿ ಮುತ್ತಿನ ಕಾಣಿಕೆ ನೀ ಬಾರ ನನ್ನ ಸನಿಹಕ್ಕೆ, ಸಿಹಿ ಮುತ್ತಿನ ಈ ಪ್ರೇಮದ ಸವಿಕಲ್ಪನೆ ಈ ಬಾಳ ಪಯಣಕ್ಕೆ ಜೊತೆಯಾದನೆ. ಈ ಪ್ರೇಮದ ಕವಿಕಲ್ಪನೆ ಈ ಬಾಳ ಪಯಣಕ್ಕೆ ಜೊತೆಯಾದನೆ. ನನ್ನೊಲವೇ ಬಾರೆ, ನನ್ನ ಚೆಲುವೆ ಬಳಿ ಬಾ, ಬಳಿ ಬಂದು ಸಿಹಿ ಮುತ್ತು ನೀಡು.
I love you.
ಸಿಹಿ ಮುತ್ತಿನ ಕಾಣಿಕೆ ನೀ ಬಾರ ನನ್ನ ಸನಿಹಕ್ಕೆ. ಲಾ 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 ಏ.